ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ರಿವ್ಯೂ ಕೊಡ್ತಿರುವಂಥ ಪುಸ್ತಕ
ರವಿ ಬೆಳಗೆರೆ ಅವರ Heli Hogu Karana. ಯಾರು ಕೇಳಿಲ್ಲ ಹೇಳಿ ಈ ಪುಸ್ತಕದ ಹೆಸರನ್ನು? kannada ಸಾಹಿತ್ಯದಲ್ಲಿ ಪ್ರೇಮ ಪುಸ್ತಕಗಳ ಪಟ್ಟಿಯಲ್ಲಿ ತನ್ನ ಸ್ಥಾನವನ್ನು ಗಟ್ಟಿಯಾಗಿಸಿಕೊಂಡ ಪುಸ್ತಕ ರವಿ ಬೆಳಗೆರೆ ಅವರ Heli Hogu Karana. ಮೊದಲ ಬಾರಿ ಇದನ್ನು ಓದ್ತಿದ್ದಾಗ ಬಹುಶಃ ಲೇಖಕರು ತಮಗೆ ಕಂಡ ಪ್ರತಿಯೊಂದನ್ನು ಈ ಕಥೆಯೊಳಗೆ ತಂದಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ಪುಸ್ತಕ ಮುಗಿದಾಗ ಗೊತ್ತಾಯಿತು ಇಲ್ಲಿನ ಪ್ರತಿಯೊಂದು ಪಾತ್ರವನ್ನು ಚೆನ್ನಾಗಿ ಯೋಚಿಸಿಯೇ ಯೋಜಿಸಿಯೇ ತರಲಾಗಿದೆ ಅಂತ. ಹಿಮವಂತನ ಪ್ರೇಮ ಮೇರು ಹಿಮಗಿರಿಯ ಹೊಳಪಿನಷ್ಟೇ ಪರಿಶುದ್ಧವಾಗಿತ್ತು. ಆದರೆ ಪ್ರೇಮದ ಪರಿಯನ್ನರಿಯದ ಪ್ರಾರ್ಥನಾಳು ಗಿರಿ ತೊರೆದು ತೊರೆ ಸೇರಲು ಹೊರಟಳು. ಹೊರಡುವ ಹಾದಿಯಲ್ಲಿ ಹಿಮವಂತನೆಂಬ ಹಿಮಪಾತದ ಪ್ರವಾಹ ತನ್ನನ್ನು ಬೆಂಬಿಡದೆ ಹಿಂಬಾಲಿಸದೆ ಎಂದು ಅರಿಯದಾದಳು. ತನ್ನ ಪ್ರೇಯಸಿಗಾಗೇ ಕಟ್ಟಿದ್ದ ಪ್ರೇಮ ಗೋಪುರವನ್ನು ತನ್ನ ಕಾಮನೆಗಳಿಂದ ಕ್ಷಣಾರ್ಧದಲ್ಲಿ ಕುಟ್ಟಿ ಕೆಡಹಿದಳು. ಪವಿತ್ರ ಪ್ರೇಮವನ್ನು ತೊರೆದು ಕುರುಡು ಕಾಮನೆಗಳನ್ನರಸಿ ಹೊರಟವಳಿಗೆ ಸಿಕ್ಕಿದ್ದು ಸಂತೃಪ್ತಿಯೋ ಅತೃಪ್ತಿಯೋ? ಈ ವಿಡಿಯೋನ ಕೊನೆವರೆಗೂ ನೋಡಿ. ಪುಸ್ತಕ ವಿಮರ್ಶೆ ಹೀಗೆ ಇರಬೇಕು ಅಂತ ನಿಯಮವಿದೆಯಾ ಗೊತ್ತಿಲ್ಲ. ಆದರೆ ಒಂದು ಪುಸ್ತಕ ಹೀಗೆ ಇರಬೇಕು ಎಂಬ ನಿಯಮ ಇರಲಿಕ್ಕಿಲ್ಲ. ಇಲ್ಲದಿದ್ದರೆ ಹಿಂದೆಂದೂ ಓದಿರದ ಹೊಸ ರೀತಿಯ ಈ ಪುಸ್ತಕ ಇರುತ್ತಲೇ ಇರಲಿಲ್ಲ. ಬೆನ್ನುಡಿ ಓದಿದರೆ ಇದು ಪ್ರೀತಿಸಿ ಮೋಸ ಮಾಡುವ ಹುಡುಗಿಯ ಕತೆ ಇರಬಹುದು ಅನ್ಸತ್ತೆ. ಆದರೆ ಒಮ್ಮೆ ಅಕಸ್ಮಾತ್ತಾಗಿ ಈ ಪುಸ್ತಕ ಹಿಡಿದೆ, ಕಂಡಿದ್ದು ಬೇರೆಯದೇ ಪ್ರಪಂಚ. ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ ಅವರ ಬರಹಗಳು ಬಹಳ ನಿಖರ. ನಾವೇ ಆ ಭಾವಗಳನ್ನು ವ್ಯಕ್ತಪಡಿಸ್ತಿದ್ದೀವೇನೋ ಅನ್ಸ್ಬೇಕು, ಹಾಗಿರತ್ತೆ. Heli Hogu Karana ಪುಸ್ತಕವೂ ಹಾಗೆಯೇ. ತನ್ನ ಪ್ರೀತಿ, ಕನಸು ಮತ್ತು ಜೀವನವನ್ನು ಧಾರೆ ಎರೆದ ಒಬ್ಬ ಪ್ರೇಮಿಗೆ ಆ ಪ್ರೀತಿಯ ಹುಡುಗಿ ಬೇರೆಯೊಬ್ಬನ ಜೊತೆಗೆ ಮದುವೆಯಾದಾಗ ಅವನ ಜೀವನದಲ್ಲಿಯಾಗುವ ಮಾರ್ಪಾಡುಗಳು ಈ ಪುಸ್ತಕದಲ್ಲಿ ಅತ್ಯಂತ ಹೃದಯಕ್ಕೆ ನಾಟುವಂತೆ ಬರೆದಿದ್ದಾರೆ ಬೆಳಗೆರೆಯವರು. ಪ್ರೇಮವನ್ನು, ಪ್ರೇಮಿಸುವ ಪರಿಯನ್ನು, ಪ್ರೇಮದ ತೀವ್ರತೆ ಮತ್ತು ಮೋಸದ ಭಯಾನಕತೆಯನ್ನು ಅತ್ಯಂತ ಚಂದವಾಗಿ, ಭಾವುಕವಾಗಿ ಎದೆಗೆ ಇಳಿಸುವ ಬರಹ ಇಲ್ಲಿದೆ. ಸ್ವತಃ ರವಿ ಬೆಳಗೆರೆಯವರೇ ಹೇಳುವಂತೆ ಎಷ್ಟೋ ಜನ ಹುಡುಗರು ತಮ್ಮನ್ನು ತಾವು ಈ ಕಾದಂಬರಿಯ ನಾಯಕ ಹಿಮವಂತನಿಗೆ ಹೋಲಿಸಿಕೊಂಡಿರುತ್ತಾರೆ. ಹಾಗೆಯೇ ಅನೇಕ ಹುಡುಗಿಯರು ಕೊಂಚ ಪ್ರಾರ್ಥನಾ, ಕೊಂಚ ಊರ್ಮಿಳೆಯಾಗಿ ಕಲ್ಪಿಸಿಕೊಂಡಿರುತ್ತಾರೆ. ನಮ್ಮಲ್ಲೇ ಹಲವಾರು ಪ್ರಾರ್ಥನೆಗಳಂಥ ಹುಡುಗಿಯರು ಇರುತ್ತಾರೆ ಮತ್ತು ದೇಬ್ನಂಥ ಹುಡುಗರು ಸಿಗುತ್ತಾರೆ. ಓದುವಾಗ ಒಂದೊಂದು ಪಾತ್ರಗಳು ಎದುರಾದಾಗಲೂ ನಾವು ನಮ್ಮ ಜೀವನದ ಯಾವುದೋ ವ್ಯಕ್ತಿಗೆ ಅದನ್ನು ಹೋಲಿಸಿಕೊಂಡು ಆ ಕಾದಂಬರಿಯೊಳಗೆ ಬೆರೆತು ಹೋಗುತ್ತೇವೆ. ಕಾದಂಬರಿಯಲ್ಲಿನ ಯಾವುದೇ ಪಾತ್ರಕ್ಕೆ ಆಗುವ ಅನ್ಯಾಯದಿಂದ ನಮಗೆ ಹೇಳಲಾಗದ ಸಂಕಟ ಉಂಟಾಗುತ್ತದೆ ಮತ್ತೆ ಅಲ್ಲಿನ ಯಾವುದೋ ಮೋಸಕ್ಕೆ ನಮ್ಮೊಳಗೆ ದ್ವೇಷ ಉಂಟಾಗುತ್ತದೆ. ರವಿ ಬೆಳಗೆರೆಯವರ ಮೇಲೆ ಗೌರವ ಹೆಚ್ಚಿಸಿದಂಥ ಈ ಕಾದಂಬರಿಯಿಂದ ಹಿಮವಂತನ ಮೇಲೆ ಅಪಾರ ಪ್ರೀತಿ ಹುಟ್ಟತ್ತೆ, ಊರ್ಮಿಳೆಯ ಮೇಲೆ ಅಪಾರ ಗೌರವ ಬೆಳೆಯುತ್ತೆ ಮತ್ತು ಪ್ರಾರ್ಥನಾಳ ಮೇಲೆ ಕೋಪ, ದೇಬ್ನ ಮೇಲೆ ಅಸಹ್ಯ ಬೆಳೆಯುತ್ತದೆ. ಮುಂದೇನಾಗುತ್ತದೆ ಎಂಬ ಕುತೂಹಲದಿಂದ ಓದುತ್ತಿದ್ದವರಿಗೆ ಕಾದಂಬರಿಯ ಹಾಳೆಗಳು ಮುಗಿಯುತ್ತಾ ಬಂದಂತೆ ಮನದಲ್ಲೊಂದು ತಳಮಳ ಶುರುವಾಗುತ್ತದೆ. ಹಿಮವಂತನ ಗತಿಯೇನು ಎಂದು ಚಿಂತಿಸತೊಡಗುತ್ತದೆ.
ಪ್ರೀತಿ ಹುಟ್ಟೋಕೆ ಕಾರಣ ಬೇಕಾಗಲ್ಲ, ಆದರೆ ಪ್ರೀತಿಸಿದವರಿಂದ ದೂರ ಹೋಗಬೇಕಾದ್ರೆ ಕಾರಣಗಳಿಗೆ ಮಿತಿಯೇ ಇರೋದಿಲ್ಲ. Heli Hogu Karana ಇದೊಂದು ಭಾವ ಪರವಶದಿಂದ ಕೂಡಿದ ಪ್ರೇಮ ಕಾದಂಬರಿ. ಅಕ್ಷರ ರಾಕ್ಷಸರಾದ ಬೆಳಗೆರೆ ಪ್ರತಿಯೊಂದು ಸಂದರ್ಭವನ್ನು ನೈಜತೆಯಿಂದ ಬಿಂಬಿಸಿದ್ದಾರೆ. ಬೇಷರತ್ತಾಗಿ, ನಿರಂತರವಾಗಿ, ದೈವಿ ಭಾವವಾಗಿ ಪ್ರೀತಿಸಿದ್ದು ಹಿಮವಂತ. ತಾನು ಮಾಡುವ ಕೆಲಸಗಳಿಗೆ ಕಾರಣವಿಲ್ಲದ ದ್ವಂದ್ವದ ಬದುಕನ್ನು ಕಟ್ಟಿಕೊಳ್ಳಲು ಹೊರಟವಳು ಆ ನಿರ್ದಯಿ ಹುಡುಗಿ ಪ್ರಾರ್ಥನಾ. ಇವರುಗಳ ಮಧ್ಯೆ ನಿಷ್ಠೆಯಿಂದ ಕಂಡದ್ದು ಊರ್ಮಿಳೆಯಾದರೂ ಶ್ರೀಮಂತ ಬದುಕಿನ ಮಧ್ಯದಲ್ಲಿ ಪ್ರೀತಿಯ ಬಲೆಯನ್ನು ಕಟ್ಟಿದವನು ದೇಬು. ಗೆಳೆಯನಾಗಿ ಹಿಮವಂತನ ಶ್ರಮಕ್ಕೆ ರಸೂಲ್ ನಿಂತರೆ, ಹಿಮವಂತನನ್ನು ದೈವತ್ವದಂತೆ ಕಾಡುವವಳು ಕಸೂತಿ ಕಾವೇರಮ್ಮ. ಪ್ರಸ್ತುತ ಈ ಕಾದಂಬರಿಯು ಪ್ರೀತಿ, ಪ್ರೇಮ, ತ್ಯಾಗ, ನೋವು, ದ್ವೇಷ, ಜೀವನ, ಜವಾಬ್ದಾರಿ ಮತ್ತು ಸಂದರ್ಭಗಳ ಮಧ್ಯೆ ಚಲಿಸುತ್ತದೆ. ರೋಚಕ ತಿರುವುಗಳ ಜೊತೆ ಭಯಾನಕವಾದ ಘಟ್ಟಗಳು, ಗದ್ಗದಿತವಾದ ಸನ್ನಿವೇಶಗಳು ಓದುಗರನ್ನು ಸೆಳೆಯುತ್ತದೆ. ಪ್ರೇಯಸಿಯಲ್ಲಿ ತಾಯಿಯ ಮಮತೆ ಕಾಣುವ ಸಂದರ್ಭ 2 ನಿಮಿಷ ನಮ್ಮನ್ನ ಮೌನಿಯಾಗಿ ಮಾಡಿಬಿಡುತ್ತದೆ. ಕಟ್ಟಿದ ಆಸ್ಪತ್ರೆ ಕನಸಾಗಿಯೇ ಉಳಿದಿದೆ. ಹಿಮವಂತನ ಪ್ರೀತಿ ದಿಗ್ಭ್ರಮೆಯ ಶೋಕಸಾಗರದಲ್ಲಿ ಮುಳುಗಿದೆ. ಕಾದಂಬರಿಯ ಅಂತ್ಯದಲ್ಲಿ ಕಣ್ಣಂಚಿನಲ್ಲಿ ಹನಿಯಾಗಿ ಜಾರುವುದಂತೂ ಖಚಿತ. ಹೀಗೆ ಕಾದಂಬರಿಯು ಓದುಗರನ್ನು ಎಲ್ಲಿಯೂ ಕದಲದಂತೆ ಕೊನೆಯವರೆಗೂ ಕರೆದೊಯ್ಯುತ್ತದೆ. ಆದರೆ ಕೊನೆಗೆ ನನ್ನಲ್ಲಿ ಪದೇ ಪದೇ ಅನಿಸಿದ್ದೊಂದೇ, ಅನ್ಡೌಟೆಡ್ಲಿ ಊರ್ಮಿಳಾ ಡಿಸರ್ವ್ಸ್ ಹಿಮವಂತ. ನೀವು ಈ ಪುಸ್ತಕ ಓದಿದ್ದೀರಾ? ಓದಿಲ್ಲ ಅಂದರೆ ಈ ವೀಕೆಂಡ್ ನಿಮ್ಮ ಬುಕ್ ಶೆಲ್ಫ್ನಲ್ಲಿ ಈ ಮಾಸ್ಟರ್ ಪೀಸ್ ಸೇರಿಸಿ. ಓದಿ, ಅನುಭವಿಸಿ, ನಿಜವಾದ ಪ್ರೀತಿಯ ಮೋಸದ ನೋವಿನ ಶಕ್ತಿ ಅರಿಯಿರಿ. ನಿಮ್ಮ ಅನಿಸಿಕೆಗಳು ಯಾವುವು? ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಕತೆಗಳ ಜೊತೆ ಮತ್ತೆ ಇನ್ನು ಮುಂದೆ ಭೇಟಿಯಾಗೋಣ. ನಮಸ್ಕಾರ.
La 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 la.